ನಮಸ್ಕಾರ. ಈಗ ಒಂದು ದಿಢೀರಂತ ಟೊಮೊಟೊ ಬಾತನ್ನು ಮಾಡೋಣ. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಟೊಮೊಟೊ, ಈರುಳ್ಳಿ, 2 ಸೀಳಿದ ಹಸಿಮೆಣಸು. ಹಾಗೆ ಒಂದು ಪುಟ್ಟ ಮಸಾಲೆಯನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ, 2 ಲವಂಗ, ಒಂದು ಚೂರು ಸಣ್ಣ ಚೂರು ಚಕ್ಕೆ, ಒಂದು 7-8 ಕಾಳು ಮೆಣಸನ್ನು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂಚೂರು ಎಣ್ಣೆ, ಹಾಗೆ ಒಂದು ಚೂರು ತುಪ್ಪ, 1 ಸ್ಪೂನಷ್ಟು ತುಪ್ಪವನ್ನು ಉಪಯೋಗಿಸ್ತೀನಿ. ಹಾಗೆ ಒಂದು ಚೂರು ಅರಿಶಿನ, ಕೊನೆಯಲ್ಲಿ ಹಾಕಲು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪು ಮತ್ತು ಸಕ್ಕರೆ. 1¼ ಚಮಚದಷ್ಟು ನಾನು ತಿಳಿಸಾರಿನ ಪುಡಿಯನ್ನು ತೊಗೊಂಡಿದ್ದೀನಿ. ತಿಳಿಸಾರಿನ ಪುಡಿ ಯಾವುದಾದ್ರೂ ಪರವಾಗಿಲ್ಲ, MTR ಆದರೂ ಪರವಾಗಿಲ್ಲ, ಯಾವುದಾದ್ರೂ ಹಾಕ್ಕೋಬೋದು ನಾವು. ಅಂಗಡಿಯಲ್ಲಿ ಉಪಯೋಗಿಸುವಂಥ ಟೊಮೊಟೊ ಬಾತ್ ಪುಡಿಯನ್ನು ಬಿಟ್ಟು ಬೇರೆ ಯಾವುದನ್ನಾದ್ರು ಉಪಯೋಗಿಸೋಣ, ಇದಕ್ಕೆ ಚೆನ್ನಾಗಾಗತ್ತೆ. ಬನ್ನಿ ಮಾಡೋಣ. ಈಗ ಒಲೆಯ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು, ಇದು ತುಂಬ ಸಣ್ಣ ಚಮಚ ಆಗಿರೋದ್ರಿಂದ ಒಂದು 6-7 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊಳ್ತೀನಿ. ಇಟ್ಕೊಂಡಿರೋಷ್ಟು ತುಪ್ಪವನ್ನು ಹಾಕಲ್ಲ. ಈಗ ನಾವು ಇಟ್ಕೊಂಡಿರುವಂಥ 2 ಮೆಣಸು ಹಾಗೂ ಉಳಿದಂತಹ ಈರುಳ್ಳಿ. ಈರುಳ್ಳಿಯನ್ನು ನಾನು ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ನಾವು ಸಾಸಿವೆ, ಜೀರಿಗೆ ಏನನ್ನು ಹಾಕ್ತಾ ಇಲ್ಲ.
ಏನು ನಾವು ಇಟ್ಕೊಂಡಿದ್ದೀವಿ ಈ ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ ಹಾಗೂ ಒಂದು 7-8 ಕಾಳುಮೆಣಸು, ಇದಿಷ್ಟನ್ನು ಕುಟ್ಟಿ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಪಲಾವ್ ಎಲೆಯನ್ನು ಕೂಡ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಅದನ್ನು ತುಂಡು ಮಾಡಿ ಹಾಕ್ಕೋತಾ ಇದ್ದೀನಿ. ಇದನ್ನು ಪೂರ್ತಿ ನೈಸ್ ಮಾಡೋದಲ್ಲ, ನಾವು ದರಿ ದರಿಯಾಗಿ ರುಬ್ಕೊಳ್ಳೋಣ ಇದನ್ನು. ನಾವು ಇದನ್ನು ಹಾಕೋದ್ರಿಂದ ಇದ್ರ ಜೊತೆಗೆ ನಾವು ಯಾವುದೇ ಗರಂ ಮಸಾಲ ಪುಡಿಯನ್ನು ಹಾಕೋ ಅವಶ್ಯಕತೆ ಬರೋದಿಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ರು ಅದರ ಘಮನೇ ಬೇರೆ ಇರುತ್ತೆ, ಇದ್ರ ಘಮನೇ ಬೇರೆ ಇರುತ್ತೆ. ಸೊ ನಾವೀಗ ದರಿ ದರಿಯಾಗಿ ಕುಟ್ಕೊಂಡಂತಹ ಈ ಸಾಮಗ್ರಿಗಳು ಇದನ್ನು ಇದಕ್ಕೆ ನಮ್ಮ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಅದನ್ನು ಕೂಡ ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಹೊಂಬಣ್ಣಕ್ಕೆ ಬಂದಮೇಲೆ ನಾವು ಟೊಮೊಟೊವನ್ನು ತಗೊಳ್ಳೋಣ. ಈಗ ಟೊಮೊಟೊ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 2 ದೊಡ್ಡ ಟೊಮೊಟೊ, 2 ದೊಡ್ಡ ಈರುಳ್ಳಿ, ಅಂದರೆ ಮೀಡಿಯಮ್ ಸೈಜು ತೊಗೊಂಡಿದ್ದೀನಿ. ನಾನು 1 ಪಾವು ಅಕ್ಕಿ ಅನ್ನವನ್ನು ಬಳಸಿ ಇವತ್ತು ನಾನು ಈ ಬಾತನ್ನು ಮಾಡ್ತಾಯಿದ್ದೀನಿ. ಘಮ್ಮಂತ ಪರಿಮಳ ಬರ್ತಾ ಇದೆ. ನಿಮಗೂ ಬರ್ತಾ ಇದೆಯಾ? ಬರುತ್ತೆ. ನಿಮ್ಮ ಮನೇಲಿ ನೀವು ಮಾಡ್ತೀರಲ್ಲ ಅವಾಗ ಆ ಘಮ್ ಅನ್ನುವಂಥ ಪರಿಮಳ ಬರುತ್ತೆ. ಎಸ್, ಇದು ಬೇಗ ಬೇಯಬೇಕು ಅಂದರೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿರ್ತೀನಿ ಇದಕ್ಕೆ.
ಸ್ವಲ್ಪ ಇದು ಮೆತ್ತಗಾದ್ಮೇಲೆ ನಾವು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಈಗ ಅನ್ನವನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಆರು ಹಾಕ್ಕೊಳ್ಳೋಣ. ಈ ಅನ್ನವನ್ನು ನಾವೀಗ ಸ್ವಲ್ಪ ಆರು ಹಾಕ್ಕೊಳ್ಳೋಣ. ನಮ್ಮದು ಒಗ್ಗರಣೆ ಎಲ್ಲ ಆಗೋ ತನಕ ಸ್ವಲ್ಪ ಆರುತ್ತೆ ಇದು. ಈಗ ಸ್ವಲ್ಪ ಅರಿಶಿನವನ್ನು ಹಾಕೋಣ. ಸ್ವಲ್ಪ ಬಾಡ್ತಾ ಬಂದಿದೆ. ಇದಕ್ಕೆ ನಾವು ಕಾಳು ಏನನ್ನಾರು ಸೇರಿಸ್ಕೋಬೋದು. ಆದರೆ ದಿಢೀರಂತ ಮಾಡುವಾಗ ನಾವು ಕಾಳು ಇಟ್ಕೊಂಡಿರೋದಿಲ್ಲ ಅಥವಾ ನೆನೆಸ್ಕೊಂಡಿರೋದಿಲ್ಲ. ಟೊಮೊಟೊ ಸಾಧಾರಣವಾಗಿ ಇದ್ದೇ ಇರುತ್ತೆ, ಈರುಳ್ಳಿ, ಟೊಮೊಟೊ ಇವೆಲ್ಲ. ಹಾಗಾಗಿ ಅಷ್ಟೇ ವಸ್ತುಗಳಿಂದ ನಾನಿವತ್ತು ಮಾಡ್ತಾಯಿದ್ದೀನಿ. ಟೊಮೊಟೊ ನಿಧಾನವಾಗಿ ಮೆತ್ತಗಾಗ್ತಾ ಇದೆ. ಸ್ವಲ್ಪ ಮೆತ್ತಗಾಗಲಿ, ಸ್ವಲ್ಪ ಮುಚ್ಚಿ ಬೇಯಿಸೋಣ ಸ್ವಲ್ಪ ಹೊತ್ತು. ಈಗ ನಾವು ಉಪ್ಪನ್ನು ಹಾಕ್ಕೊಳ್ಳೋಣ. ನಾವೆಷ್ಟು ಅನ್ನ ಇಟ್ಕೊಂಡಿದ್ದೀವೋ ಆ ಅಂದಾಜಲ್ಲಿ ನಾನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಚೂರು ಸಕ್ಕರೆ ಇಟ್ಕೊಂಡಿದ್ವಿ, ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಇದ್ದ ಹಾಗಿದು. ಏನಪ್ಪ ಅಂದರೆ ನಾವು ಮಾಡ್ತಾ ಇರುವಂಥ ಈ ಒಗ್ಗರಣೆಯನ್ನು ಹುರಿತಾ ಇರುವಾಗ ಅದರಲ್ಲಿ ಒಂದು ಹೊಳಪನ್ನು ಬಂದಿದೆ ಅಂತಂದರೆ ನಮಗೆ ಹದ ಚೆನ್ನಾಗಿ ಬರ್ತಾ ಇದೆ ಅಂತ ಅರ್ಥ. ನಮಗೆ ಅದರ ಬಣ್ಣ ಮತ್ತು ಹೊಳಪು ಎರಡೂ ಕೂಡ ಚೆನ್ನಾಗಿರಬೇಕು ಅಡುಗೆಯಲ್ಲಿ, ಅವಾಗ ತಿನ್ನಲಿಕ್ಕೆ ಖುಷಿಯಾಗುತ್ತೆ.
ಈಗ ನಾನು ಇಟ್ಕೊಂಡಂತಹ ತಿಳಿಸಾರು ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ತಿಳಿಸಾರು ಪುಡಿಯನ್ನು ಉಪಯೋಗಿಸಿ, ಆದರೆ ಗರಂ ಮಸಾಲೆ ಸೇರಿರುವಂಥ ಯಾವುದೇ ವಸ್ತು ಬೇಡ ಇದರಲ್ಲಿ. ಸಣ್ಣ ಉರಿಯನ್ನು ಮಾಡ್ಕೋಬೇಕು ನಾವು ಮಸಾಲೆಯನ್ನು ಹಾಕಿದಾಗ, ಯಾಕಂದರೆ ನಾವು ಏನು ಮಸಾಲೆ ಹಾಕಿರ್ತೀವಿ ಅದು ಬಹಳ ಬೇಗ ಉರಿ ತಗೊಳ್ಳುತ್ತೆ. ಹಾಗಾಗಿ ನಾವು ಸ್ವಲ್ಪ ಹಾಕೋಣ. ಈಗ ಸ್ವಲ್ಪ ಇದರಲ್ಲಿರುವಂಥ ನೀರಿನ ಅಂಶ ಬತ್ತಬೇಕು. ಟೊಮೊಟೊ ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಬರ್ತದೆ. ಈಗ ಸಹ ನಾವು ಉಪ್ಪು ಹಾಕಿರೋದ್ರಿಂದ ಮತ್ತೊಂದು ಸರಿ ಅದು ನೀರು ಬಿಟ್ಟಂಗೆ ಆಗುತ್ತೆ. ಅದೊಂಚೂರು ಬತ್ತಿಬಿಡಲಿ. ಎಸ್, ಈಗ ಒಗ್ಗರಣೆಯಲ್ಲಿರುವಂತಹ ಎಲ್ಲ ನೀರಿನ ಅಂಶ ಹೋಗಿದೆ. ಈಗ ನಾವು ಇದನ್ನು ಒಲೆಯನ್ನು ಆಫ್ ಮಾಡ್ಕೊಳ್ಳೋಣ. ಏನು ಈಗ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀವಿ, ಈ ಒಗ್ಗರಣೆಯನ್ನು ನಾವು ಒಂದೇ ಸರಿ ಅಷ್ಟು ಹಾಕಿ ಕಲಸೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳೋಣ. ಆವಾಗ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಸೇರಿಸ್ಕೊಂಡು ಉಳಿದಿದ್ದನ್ನು ನಾವು ಹಾಗೆ ಇಟ್ಕೋಬೋದು. ಒಂದು ಅದನ್ನು ನಾವು ಈ ತೆಳು ಅವಲಕ್ಕಿಯ ಜೊತೆ ಕಲಸಿ ತಿಂದರೂ ಕೂಡ ಅದು ಬಹಳ ರುಚಿಯಾಗಿರುತ್ತೆ. ಉಳಿದ್ರೆ ನೀವು ಅದನ್ನು ಒಂದು ಪ್ರಯತ್ನವನ್ನು ಮಾಡ್ಬೋದು. ಈಗ ನಾವು ಇಟ್ಕೊಂಡಿರುವಂತಹ ತಯಾರಾಗಿರುವ ಗೊಜ್ಜನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಏನು ಟೊಮೊಟೊ ಬಾತಿನ ಗೊಜ್ಜಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕು. ಈಗ ನಾನಿಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸವನ್ನು ಹೀರ್ಕೊಳ್ತಾ ಇದ್ದೀನಿ. ಸ್ವಲ್ಪ, ತುಂಬ ಏನು ಹಾಕಬೇಕು ಅಂತ ಇಲ್ಲ, ಅದೊಂದು ರುಚಿ ಕೊಡುತ್ತೆ, ಒಂದು ಪರಿಮಳವನ್ನು ಕೊಡುತ್ತೆ. ಹಾಗಾಗಿ ನಾವು ಈಗ ಕೊಟ್ಟ ಕೊನೆಯದಾಗಿ ಹಾಕುವಂಥದ್ದು ಹೇಳಿ ಕೊತ್ತಂಬರಿ ಸೊಪ್ಪು. ಇದಿದ್ದರೆ ಅದು ಒಂಥರ ರುಚಿ. ಈಗ ನಾನು ಇದನ್ನು ಹಾಕಿ ಮತ್ತೊಂದು ಸರಿ ಮಿಶ್ರ ಮಾಡಿಬಿಡ್ತೀನಿ. ಅಲ್ಲಿಗೆ ನೀವು ತಿನ್ಬೋದು ಆರಾಮಾಗಿ, ರುಚಿ ರುಚಿಯಾಗಿ, ಖಾರ ಖಾರವಾಗಿ, ರುಚಿಯಾಗಿ ಇರುತ್ತೆ. ಈಗ ಇದನ್ನು ನಾನು yes, tomato bath is ready. ಈಗ ನೋಡಿ, ನಾವು ಮಾಡಿಕೊಂಡಂತಹ ಒಗ್ಗರಣೆಯಲ್ಲಿ ನಮಗಿನ್ನೂ ಒಂದಿಷ್ಟು ಒಗ್ಗರಣೆ ಉಳ್ಕೊಂಡಿದೆ. ಇದನ್ನು ನಾವು ಹಾಗೆ ಇಟ್ಕೊಂಡು ಅನ್ನಕ್ಕಾದ್ರು ಕಲಿಸ್ಕೊಂಡು ತಿನ್ಬೋದು. ಅದು ಒಂದು ವಾರ ಹೊರಗಡೆ ಇಟ್ಟರು ಅದೇನು ಕೆಡೋದಿಲ್ಲ, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಅಷ್ಟು ನಾವು ಬತ್ತಿಸಿದ್ದೀವಿ, ಚೆನ್ನಾಗಿರುತ್ತೆ. ಇಲ್ಲ ನಾವು ಸಂಜೆ ಮಕ್ಕಳು ಯಾರಾದರೂ ಸ್ಕೂಲಿಂದ ಬಂದ ಮೇಲೆ ಅವರಿಗೆ ಒಂದು ತೆಳು ಅವಲಕ್ಕಿ ಹಾಕಿ ಕಲಿಸ್ಕೊಟ್ರು ಕೂಡ ರುಚಿಯಾಗಿರುತ್ತೆ. ಓಕೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ಕಲರ್ಫುಲ್ ಆಗಿರುವಂಥ ಒಂದು ಟೊಮೊಟೊ ಬಾತ್.